ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ತುಂಬಾನೇ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಬಿದಿರಿನ ಕಳಲೆಯನ್ನ ಬಳಸ್ಕೊಂಡು ಯಾವ ರೀತಿ ಸಾಂಬಾರನ್ನ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಕಳಲೆ ಅನ್ನುವಂಥದ್ದು ಬಿದಿರಿನ ಪುಟ್ಟ ಪುಟ್ಟ ಸಸಿಗಳು, ಅದನ್ನ ಬಳಸ್ಕೊಂಡು ನಾವು ರುಚಿಯಾಗಿ ಹಾಗೂ ಆರೋಗ್ಯಕರವಾದಂತ ಒಂದು ರೆಸಿಪಿಯನ್ನ ಮಾಡ್ಬೋದು. ಇದು ತುಂಬಾನೇ ಟ್ರೆಡಿಷನಲ್ ರೆಸಿಪಿ ಅಂತಾನೆ ಹೇಳ್ತೀವಿ. ಯಾಕಂದ್ರೆ ಹಿಂದಿನ ಕಾಲದಿಂದನೂ ಈ ಕಳಲೆಯನ್ನ ವರ್ಷಕ್ಕೊಂದ್ಸರಿನಾದ್ರೂ ಹಿರಿಯರು ತಿಂತಾ ಇದ್ರು. ಇದನ್ನ ತಿನ್ನೋದ್ರಿಂದ ಕರುಳಿನಲ್ಲಿ ಏನಾದ್ರೂ ಕಲ್ಲುಗಳಿರ್ಬೋದು ಅಥವಾ ಕಸಗಳಿರ್ಬೋದು, ಈ ತರದ್ದು ಡೆಟಾಕ್ಸ್ ಅಂತ ನಾವ್ ಇವಾಗ ಏನ್ ಹೇಳ್ತೀವಿ ಈಗಿನ ಕಾಲದಲ್ಲಿ, ಅದನ್ನ ಆಗಿನ ಕಾಲದಲ್ಲೇ ಡೆಟಾಕ್ಸ್ ರೀತಿ ವರ್ಕ್ ಆಗುತ್ತೆ ಅಂತ ಈ ಒಂದು ಕಳಲೆಯನ್ನ ಸೇವಿಸ್ತಾ ಇದ್ರು. ಇದು ಹಲವಾರು ತರಕಾರಿಗಳನ್ನ ಹಾಕಿ ಮಾಡೋದ್ರಿಂದ ತುಂಬಾ ಪೌಷ್ಟಿಕವಾಗೂ ಇರುತ್ತೆ, ಹಾಗೆ ಆರೋಗ್ಯಕರವಾಗೂ ಇರುತ್ತೆ, ಟೇಸ್ಟಿಯಾಗೂ ತುಂಬಾನೇ ಚೆನ್ನಾಗಿರುತ್ತೆ. ಇದನ್ನ ತೊಳೆಯೋದು ಕಟ್ ಮಾಡೋದು ಕೂಡ ಒಂದು ವಿಶೇಷತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಗಂಟು ತರ ಇರುತ್ತೆ ಈ bamboo shoot ಅಥವಾ ಕಳಲೆನಲ್ಲಿ ಗಟ್ಟಿಯಾಗಿ ದಿಂಡಂಗಿರುತ್ತಲ್ಲ, ಇದನ್ನ ನಾವು ತೆಗಿಬೇಕು. ಇದನ್ನ ನಾವು ಸೇವಿಸೋದಕ್ಕೆ ಯೋಗ್ಯ ಅಲ್ಲ, ಇದನ್ನ ತೆಗೆದು ಹಾಕ್ಬೇಕು. ಸಾಫ್ಟ್ ಪಾರ್ಟ್ ಏನಿರುತ್ತೆ ಅದನ್ನ ಮಾತ್ರ ಸಿಪ್ಪೆಯನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ನಾವು ಅದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಈ ರೀತಿ ಸಣ್ಣ ಸಣ್ಣದಾಗಿ ನಾನು ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಗಟ್ಟಿಯಾಗಿರ್ತಕ್ಕಂತಹ ದಿಂಡನ್ನ ನಾವು ತೆಗೆದಾಕ್ಬೇಕು, ಅದನ್ನ ಉಪಯೋಗಿಸಬಾರ್ದು. ನಾನಿಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ನೀವು ಸಣ್ಣ ಪ್ರಮಾಣದಲ್ಲಿ ಮನೆಗೆ ಸ್ವಲ್ಪ ಬೇಕು ಅಂದ್ರೆ ಮಾಡ್ಕೊಳ್ಬಹುದು. ಇದನ್ನ ನಾವು ಮಾಡಿ ತುಂಬಾ ಜನಕ್ಕೆ ಕೊಡ್ತೀವಿ. ವರ್ಷಕ್ಕೊಂದ್ಸರಿ ಮಾಡೋದಲ್ವಾ, ಹಾಗಾಗಿ ಎಲ್ರಿಗೂ ಶೇರ್ ಮಾಡ್ಕೊಂಡು ತಿಂತೀವಿ. ಈ ದಿಂಡನ್ನ ನಾನು ಬಳಸ್ತಾ ಇಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ, ಹೀಗೆ ಸರ್ಮಣೆ ಬಳಸ್ಕೊಂಡಾದ್ರೂ ನೀವು ಕಟ್ ಮಾಡ್ಬೋದು, ಇಲ್ಲ ಚಾಕು ಸಹಾಯದಿಂದನಾದ್ರೂ ಕಟ್ ಮಾಡ್ಬೋದು. ಇದನ್ನ ನಾನು 2 ದಿನ ನೆನೆ ಹಾಕಿದ್ದೆ. ನಂತರ ನಾವು ಮಿನಿಮಮ್ 4ರಿಂದ 5 ಸರಿ ಅಥವಾ 7 ಸರಿನಾದ್ರೂ ತೊಳಿಬೇಕು. ಇದ್ರ ವಿಶೇಷತೆ ಅಂದ್ರೆ 7 ಸರಿ ತೊಳೆದು 7 ತರಕಾರಿಗಳು 7 ಕಾಳು ಹಾಕ್ಬೇಕು ಅಂತಾರೆ. ನಾನಿಲ್ಲಿ 4ರಿಂದ 5 ಸರಿ ತೊಳಿತಾ ಇದ್ದೀನಿ, ಯಾಕಂದ್ರೆ 2 ದಿನ ಇದು ಚೆನ್ನಾಗಿ ನೆಂದಿದೆ. ಈಗ ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾನು ಸೋರೆಕಾಯಿ ಹಾಗೆ ಅವರೆಕಾಳು, ಕಡಲೆಕಾಳು, ತಗಣಿಕಾಳು, ತೊಗರಿಬೇಳೆ ಎಲ್ಲಾ ಕಾಳುಗಳನ್ನು ನೆನೆ ಹಾಕಿಟ್ಕೊಂಡಿದ್ದೀನಿ. ರಾತ್ರಿನೇ ಈ ಕಾಳುಗಳನ್ನೆಲ್ಲ ನೆನೆಸಿಟ್ಕೊಳ್ಬೇಕಾಗತ್ತೆ. ಹಾಗೆ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಜಾಸ್ತಿ ಪ್ರಮಾಣದ ಕ್ವಾಂಟಿಟಿ ಆಗಿರೋದ್ರಿಂದ ಜಾಸ್ತಿ ತೆಗೆದುಕೊಂಡಿದ್ದೀನಿ. ಹಸಿ ತೆಂಗಿನ ತುರಿ, ಹೆಸರು ಕಾಳು, ಹಾಗೆ ಇದು ಸೋರೆಕಾಯನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ಆಲೂಗೆಡ್ಡೆಯನ್ನ ತೆಗೆದುಕೊಂಡಿದ್ದೀನಿ. ಇದನ್ನ ನಾವು ಅಣ್ಣೆ ಸೊಪ್ಪು ಅಥವಾ ವಾಟರ್ ಸ್ಪಿನಾಚ್ ಅಂತ ಕೂಡ ಕರಿತೀವಿ. ಇದು ಸಿಕ್ಕಿಲ್ಲ ಅಂದ್ರೆ ನೀವು ದಂಟಿನ ಸೊಪ್ಪನ್ನು ಕೂಡ ಹಾಕೊಳ್ಬಹುದು. ಒಂದ್ 2-3 ತರ ಸೊಪ್ಪುಗಳನ್ನ ಬಳಸ್ಕೊಳ್ಬಹುದು. ಬಟ್ ಇದನ್ನ ವಿಶೇಷವಾಗಿ ನಮ್ ಕಡೆ ಬಳಸ್ತೀವಿ. ಅಣ್ಣೆ ಸೊಪ್ಪು ಎಲ್ಲಾ ಕಡೆ ಸಿಗುತ್ತೆ.
ಸಣ್ಣ ಈರುಳ್ಳಿಯನ್ನ ನಾನು ಒಗ್ಗರಣೆಗೆ ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ. ಜೊತೆಗೆ ಕುಂಬಳಕಾಯನ್ನ ಈ ರೀತಿ ದಪ್ಪದಾಗಿ ಕಟ್ ಮಾಡಿ ಹಾಕೊಳ್ಬೇಕು. ಈಗ ಮೊದಲನೇದಾಗಿ ನಾವು ಕಾಳು ನೆನೆ ಹಾಕೊಂಡಿದ್ವಲ್ಲ, ಅದನ್ನ ಬೇಯಿಸ್ಕೊಳ್ಳೋಣ. ನೀವು ಇದಕ್ಕೆ ಹುರುಳಿ ಕಾಳನ್ನ ಹಾಕೊಳ್ಬಹುದು, ಬಟಾಣಿಯನ್ನ ಹಾಕೊಳ್ಬಹುದು, ಇನ್ನು ಎಷ್ಟು ತರ ವಿಧವಾದ ಕಾಳುಗಳಿದೆ ಅದನ್ನೆಲ್ಲ ಬಳಸ್ಕೊಳ್ಬಹುದು. ಒಂದು ಕುಕ್ಕರ್ಗೆ ಈ ರೀತಿ ಕಾಳುಗಳನ್ನೆಲ್ಲ ಹಾಕೊಂಡು ನಾನು ಕೂಗಿಸ್ಕೊಳ್ತಾ ಇದ್ದೀನಿ. ಒಂದು 3 ವಿಸಲ್ ಇದನ್ನ ನಾವು ಕೂಗಿಸ್ಕೊಳ್ಬೇಕಾಗತ್ತೆ, ಯಾಕಂದ್ರೆ ಕಡಲೆಕಾಳು ಎಲ್ಲ ಸ್ವಲ್ಪ ಬೇಯಬೇಕಾಗತ್ತೆ. ಹಾಗಾಗಿ 3 ವಿಸಲ್ ಇದನ್ನ ಕೂಗಿಸ್ಕೊಳ್ಳೋಣ. ಕಾಳು ಬೆಂದಿದೆ. ಈ ಟೈಮ್ನಲ್ಲಿ ನಾನು ಸ್ವಲ್ಪ ಸಾಂಬಾರ್ಗೆ ಕಾಯನ್ನ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪ್ರಮಾಣದ ತೆಂಗಿನ ತುರಿಯನ್ನ ಹಾಕೊಂಡು ನಾನು ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಹಾಗೆ ಒಂದು ದಪ್ಪ ಗಾತ್ರದ ಈರುಳ್ಳಿಯನ್ನ ಕಟ್ ಮಾಡ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಕಾಯೆಲ್ಲ ರುಬ್ಕೊಂಡ ನಂತರ ನಾವು ಇದಕ್ಕೆ ಸಾಂಬಾರ್ ಪುಡಿಯನ್ನು ಹಾಕೊಂಡು ರುಬ್ಕೊಳ್ಬೇಕಾಗತ್ತೆ. ನಾನು ಪಕ್ಕಾ ಟ್ರೆಡಿಷನಲ್ ಸ್ಟೈಲಲ್ಲೇ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಕಲ್ಲು ಒಗ್ಗರಣೆ ಕೂಡ ಕೊಡ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಪಾವಷ್ಟು ಅಂದ್ರೆ ಒಂದು ಲೋಟದಷ್ಟು ಸಾಂಬಾರ್ ಪುಡಿ ಹಾಕೊಂಡು ರುಬ್ಕೊಳ್ಬೇಕು. ನಾನು ಸ್ಟವ್ ನಲ್ಲಿ ಕಲ್ಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಬೆಂಚ್ ಕಲ್ಲು ಅಂತ ಹೇಳ್ತಾರಲ್ಲ, ಅದನ್ನ ಹಾಕೊಂಡು ಕಾಯೋದಕ್ಕೆ ಇಡ್ಬೇಕಾಗತ್ತೆ. ಈಗ ಕಾಳು ಬೆಂದಿದೆಯಲ್ಲ, ಅದನ್ನ ಒಂದು ಪಾತ್ರೆಗೆ ಹಾಕೊಳ್ಬೇಕು. ದೊಡ್ಡ ಪಾತ್ರೆನ ತಗೊಳ್ಳಿ, ತಿರ್ಗೋದಕ್ಕೆಲ್ಲ ಹೆಲ್ಪ್ ಆಗತ್ತೆ. ಈಗ ಬೆಂದಿರುವಂತ ಕಾಳು ಹಾಕೊಂಡು ಕಟ್ ಮಾಡಿರ್ತಕ್ಕಂತಹ ಕಳಲೆಯನ್ನು ಕೂಡ ಹಾಕೊಂಡಿದ್ದೀನಿ. ಹಾಗೆ ಕಾಯಿ ಮತ್ತೆ ಸಾಂಬಾರ್ ಪುಡಿಯನ್ನು ರುಬ್ಕೊಂಡಿದ್ನಲ್ಲ, ಅದನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಸಾಂಬಾರ್ ಪುಡಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಸೇರಿಸ್ಕೊಳ್ಬೇಕು. ಕಟ್ ಮಾಡಿರುವಂತಹ ಪಡವಲ್ಕಾಯಿ ಮತ್ತೆ ಸೋರೆಕಾಯಿ, ಟೊಮ್ಯಾಟೋನೆಲ್ಲ ನಾನು ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಬೇಯಬೇಕು. ನೋಡ್ತಾ ಇದ್ದೀರಲ್ಲ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಇದನ್ನ ತಳ ಹತ್ತೋದಕ್ಕೆ ಬಿಡಬಾರ್ದು. ಹಾಗಾಗಿ ದೊಡ್ಡ ತಳದ ಪಾತ್ರೆಯನ್ನ ನಾವು ಇದಕ್ಕೆ ಬಳಸ್ಕೊಳ್ಬೇಕು ಬೇಯೋದಕ್ಕೆ. ಸಣ್ಣ ಪ್ರಮಾಣದಲ್ಲಿ ಮಾಡೋದಾದ್ರೆ ಕುಕ್ಕರ್ನಲ್ಲೇ ನೀವು ಮಾಡ್ಕೊಳ್ಬಹುದು, ಬಟ್ ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಾನು ಇನ್ನೂ ಕಟ್ ಮಾಡಿರ್ತಕ್ಕಂತಹ ಕಳಲೆಯನ್ನು ಸೇರಿಸ್ಕೊಂಡಿದ್ದೀನಿ. ಇದು ಮುದ್ದೆ ಅಥವಾ ಚಪಾತಿ, ದೋಸೆ, ರೊಟ್ಟಿಗೆ ತುಂಬಾನೇ ಚೆನ್ನಾಗಿರುತ್ತೆ. ಮಸಾಲೆ ರುಬ್ಕೊಂಡಿದ್ನಲ್ಲ, ಅದರ ನೀರನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನ ತುರಿಯನ್ನ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ನಾನು ರುಬ್ಕೊಂಡಿದ್ದೆ. ಉಳ್ದಂತ ತೆಂಗಿನ ತುರಿಯನ್ನ ಹಾಗೆ ಹಾಕೊಳ್ಬೇಕು ಲಾಸ್ಟ್ ಅಲ್ಲಿ. ನೋಡ್ತಾ ಇದ್ರೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಗಟ್ಟಿ ಅನ್ಸಿದ್ರೆ ನೀರನ್ನ ಹಾಕೊಳ್ಳಿ ಸ್ವಲ್ಪ. ಈಗ ತರಕಾರಿ ಕಳಲೆ ಎಲ್ಲ ಬೇಯಬೇಕಾಗತ್ತೆ. ನಾನು ಉಪ್ಪನ್ನ ರುಚಿಗೆ ತಕ್ಕಷ್ಟು ಹಾಕೊಳ್ತಾ ಇದ್ದೀನಿ. ಹರಳು ಉಪ್ಪನ್ನೇ ಹಾಕೊಳ್ಳಿ. ಈಗ ಇದನ್ನ ಬೇಯೋದಕ್ಕೆ ಬಿಡ್ಬೇಕಾಗತ್ತೆ. ಕಳಲೆ ಚೆನ್ನಾಗಿ ಬೇಯಬೇಕು ತರಕಾರಿ ಜೊತೆ.
ಈಗ ಇದು ಕುದಿ ಬರ್ತಾ ಇದೆ ನೋಡಿ, ಚೆನ್ನಾಗಿ ಬೆಂದಿದೆ. ಈ ಟೈಮ್ನಲ್ಲಿ ಆಲೂಗೆಡ್ಡೆ ಮತ್ತೆ ಕುಂಬಳಕಾಯನ್ನ ಹಾಕೊಳ್ಬೇಕಾಗತ್ತೆ. ಇದು ಬೇಗನೆ ಕುಕ್ ಆಗುತ್ತೆ. ನಾನಿಲ್ಲಿ ಅರ್ಧ ಗ್ಲಾಸ್ನಷ್ಟು ಹಾಲನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿ ಹಾಲನ್ನ ನೀವು ಹಾಕೊಳ್ಬೋದು, ಇಲ್ಲ ಕಾಯಿಸಿದ ಹಾಲನ್ನು ಕೂಡ ನೀವು ಹಾಕೊಳ್ಬೋದು. ನೋಡ್ತಾ ಇದ್ದೀರಲ್ಲ ಕನ್ಸಿಸ್ಟೆನ್ಸಿ ಎಷ್ಟು ಗಟ್ಟಿ ಆಗ್ತಾ ಇದೆ ಅಂತ. ಕಳಲೆ ಎಲ್ಲ ಚೆನ್ನಾಗಿ ಬೆಂದಿದೆ, ತರಕಾರಿ ಕಳಲೆ ಎಲ್ಲ ಬೆಂದಿದೆ. ಈ ಟೈಮ್ನಲ್ಲಿ ನಾನು ಹಸಿ ತೆಂಗಿನ ತುರಿ ಉಳ್ದಿತ್ತಲ್ಲ ಅದನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಕೊನೆಯದಾಗಿ ನಾನು ಅಣ್ಣೆ ಸೊಪ್ಪು ಅಂತ ಹೇಳಿದ್ನಲ್ಲ, ವಾಟರ್ ಸ್ಪಿನಾಚ್, ಅದನ್ನ ಕಟ್ ಮಾಡಿ ಹಾಕೊಳ್ಬೋದು. ಇಲ್ಲ ನೀವು ಹೀಗೆ ದೊಡ್ಡ ಪ್ರಮಾಣದಲ್ಲಿ ಮಾಡುವಾಗ ಅದು ಬೆಂದ್ಬಿಡುತ್ತೆ ಬೇಗನೆ, ಹಾಗೆ ಕೂಡ ನೀವು ಹಾಕೊಳ್ಬೋದು. ಬಿಡಿಸಿ ತೊಳೆದು ಹಾಕೊಳ್ಬೇಕಾಗತ್ತೆ. ಇಲ್ಲ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡ್ರು ನಡೆಯುತ್ತೆ. ಈಗ ಇದನ್ನ ಒಂದು 5 ನಿಮಿಷ ಬೇಯೋದಕ್ಕೆ ಬಿಡಿ ಸಿಮ್ಮಲ್ಲಿ. ನಂತರ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ, ಹಾಗೆ ಸ್ವಲ್ಪ ಬೆಣ್ಣೆಯನ್ನ ಹಾಕೊಂಡು ಒಗ್ಗರಣೆಯನ್ನ ಕೊಟ್ಕೊಳ್ತಾ ಇದ್ದೀನಿ. ಈ ರೀತಿ ಬೆಣ್ಣೆ ತುಪ್ಪ ಹಾಕೋದ್ರಿಂದ ಕರಳಲ್ಲಿರ್ತಕ್ಕಂತಹ ಏನೇ ಕಶ್ಮಲನ್ನು ಕರಳೆ ತಿನ್ನೋದ್ರಿಂದ ಕ್ಲೀನ್ ಆಗುತ್ತೆ ಅನ್ನೋ ವಾಡಿಕೆ. ಇದಕ್ಕೆ ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಒಗ್ಗರಣೆಯನ್ನ ಕೊಟ್ಕೊಳ್ಬೇಕು. ನಾಟಿ ಈರುಳ್ಳಿಯನ್ನ ಹಾಕೋದ್ರಿಂದ ರುಚಿ ತುಂಬಾನೇ ಚೆನ್ನಾಗಿರುತ್ತೆ. ಈಗ ನಾನು ಕಲ್ಲನ್ನ ಕಾಯಿಸಿಟ್ಕೊಂಡಿದ್ದೆ ಬೆಣಚ್ಕಲ್ನ, ಅದನ್ನು ಕೂಡ ಒಗ್ಗರಣೆಗೆ ಹಾಕೊಳ್ತಿದ್ದೀನಿ. ಈಗ ಹಾಕೋದ್ರಿಂದ ತುಂಬಾನೇ ಸಾಂಬಾರ್ ಟೇಸ್ಟಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಒಗ್ಗರಣೆ ಕೊಟ್ಟ ಮೇಲೆ ನೀವು ಸಾಂಬಾರ್ಗೆ ಹಾಕುವಾಗ ಕಲ್ಲನ್ನ ರಿಮೂವ್ ಮಾಡ್ಕೊಳ್ಬಿಡ್ಬೇಕಷ್ಟೇ. ಈಗ ಎಣ್ಣೆ ಮತ್ತೆ ಒಗ್ಗರಣೆ ಕೊಟ್ಕೊಳ್ಳುವಾಗ ಕಲ್ಲನ್ನ ನಾನು ರಿಮೂವ್ ಮಾಡಿದೀನಿ. ಒಗ್ಗರಣೆ ಕೊಡ್ತಾ ಇದ್ರು ಹಳೆ ಕಾಲದಲ್ಲಿ ಅಂತ ಕೇಳಿದಿರಲ್ಲ, ಅದೇ ಪದ್ಧತಿ. ಜಸ್ಟ್ ಅದನ್ನ ಒಗ್ಗರಣೆಗೆ ಮಾತ್ರ ಕಲ್ಲನ್ನ ನಾನು ಹಾಕಿದ್ದು. ಈಗ ಆಲ್ರೆಡಿ ಕಳಲೆ ಎಲ್ಲ ಕುಕ್ ಆಗಿದೆ. ನಾನು ಸಿಮ್ಮರಲ್ಲಿ ಇಟ್ಟಿದ್ದೆ. ಒಗ್ಗರಣೆ ಎಲ್ಲ ಕೊಟ್ಮೇಲೆ ನೀವು ಸ್ಟವ್ನ ಆಫ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬಡಿಸ್ಬೇಕು. ಈ ವಿಭಿನ್ನವಾದಂತಹ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.